ಮುಂಚೆ ನಾವು ರೋಡ್ಗೆ ಹೋಗ್ಬಿಟ್ಟು ಅಡ್ಡ ಹಾಕಿದ್ರು ಸಹ ನಿಲ್ಲಿಸ್ತಿರ್ಲಿಲ್ಲ ಬಸ್ಗಳು. ಎಷ್ಟೇ ಜನರು ಇದನ್ನ ಮಾಡಿದ್ರು, ಕಲ್ ತೂರಾಟ ಮಾಡಿದ್ರು ನಿಲ್ಲಿಸ್ತಿರ್ಲಿಲ್ಲ. ಬಟ್ ಇವಾಗ ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ ಫಾಲೋ ಮಾಡ್ತಿರೋದ್ರಿಂದ ಇಲ್ಲ ಬಸ್ ಸ್ಟ್ಯಾಂಡ್ ಒಳಗಡೆ ಬರೋದ್ರಿಂದ ನಿಲ್ಲಿಸ್ತಿದ್ದಾರೆ.
ಈ ಬಸ್ ಸ್ಟ್ಯಾಂಡ್ ರಾಮನಗರ ಡಿವಿಷನ್ ಇಂದ ಎಕ್ಸಿಕ್ಯೂಟ್ ಆಗ್ತಾ ಇತ್ತು ಇಷ್ಟು ವರ್ಷಗಳ ಕಾಲ. ಈಗ ಕುಣಿಗಲ್ ಡಿವಿಷನ್ಗೆ ಎಕ್ಸಿಕ್ಯೂಟ್ ಮಾಡಿ ಕಂಟ್ರೋಲ್ ಪಾಯಿಂಟ್ ಮಾಡಿ ಈ ಹೈವೇ ಅಲ್ಲಿ ಸಂಚರಿಸ್ತಕ್ಕಂತ ನಾಗಮಂಗಲ ಇರ್ಬೋದು, ನಮ್ಮ ಚನ್ನರಾಯಪಟ್ಟಣ ಇರ್ಬೋದು, ತುರುವೇಕೆರೆ ಇರ್ಬೋದು, ಕುಣಿಗಲ್ ಇರ್ಬೋದು, ಹಾಸನ ಇರ್ಬೋದು, ಇಷ್ಟು ಡಿಪೋಗಳ ಬ- ಬಸ್ಸುಗಳಿಗೆ ಕುದೂರು ಆ, ಸೋಲೂರು ಬಸ್ ಸ್ಟಾಪ್ ಒಳಗಡೆ ಪ್ರವೇಶನ ಮಾಡ್ಲಿಕ್ಕೆ ಎಕ್ಸ್ಪ್ರೆಸ್ ಅನ್ನ ಹೊರತುಪಡಿಸಿ.
ಮುಂಚೆ ಅವಾಗ ಒಂದು ಹದಿನೆಂಟು ಇಪ್ಪತ್ತು ವರ್ಷದಿಂದ ಬರ್ತಿದ್ವಿ. ಈ ಹತ್ತು ನಾಚಿಕೆ ಬರೋದು ಸ್ಕೂಲ್ ಕೊಡಿ. ಈಗ ಈ ಎಮ್ ಎಲ್ ಎ ಬಂದಾಗಿಂದ ಬರ್ತಾ ಇದ್ದಾವೆ ಎಲ್ಲ. ಮುಂಚೆ ಅವಾಗ ಒಂದು ಹದಿನೆಂಟು ಇಪ್ಪತ್ತು ವರ್ಷದಿಂದ ಬರ್ತಿದ್ವಿ. ಈ ಹತ್ತು ನಾಚಿಕೆ ಬರೋದು ಸ್ಕೂಲ್.
ಅವಾಗ ಬರೋಕಿಲ್ಲ ಕಣಪ್ಪ, ಎಷ್ಟೋ ನಿಲ್ಸಿರ್ಲಿಲ್ಲ. ನಿಂತು ನಿಂತು ಕಾಲು ನೋವು ಬರ್ಬೇಕಾಯ್ತು. ಮ ಇಲ್ಲಿ ನಿಂತ್ಕೊಳ್ಳೋಕೆ ಜಾಗ ಬೇರೆ ಇಲ್ಲ. ಮಳೆ ಬಂದರು ಬಿಸಿಲಾಗೆ ಮಳೆಯಲ್ಲಿ ನಿಲ್ಲಬೇಕಾಗಿತ್ತು.
ಹಾ.
ಈಗ ಬಸ್ ಸ್ಟ್ಯಾಂಡ್ ಆದ್ಮೇಲೆ ಪರವಾಗಿಲ್ಲ.
ಹಾ, ಈಗೆಲ್ಲ ಬಸ್ ನಿಲ್ಸ್ಕೊಂಡು ಹೋಗ್ತಿದೆ.
ಹ್ಞೂ ಹಾಂ, ಎಲ್ಲ ನಿಲ್ಲಿಸ್ತಾರೆ ಇವಾಗ.
ಎಕ್ಸ್ಪ್ರೆಸ್ಗಳು ನಿಲ್ಸಲ್ಲ.
ಯಾ ಹ್ಞೂ ಅವು ನಿಲ್ಲಿಸಲ್ಲ, ಇದ್ದವೆಲ್ಲ ನಿಲ್ಸಿ.
ಮೇಘನವಿ ಅಂತ. ನಾನು ಡಿಗ್ರಿ ಮಾಡೋಕ್ಕೆ ಮುಂಚೆ ಇಲ್ಲಿ ಸೋಲೂರಿಗೆ ಬಂದು ಹೋಗಬೇಕಿತ್ತು, ಇಲ್ಲ ಡೈರೆಕ್ಟು ಶಟಲ್ ಗಾಡೀಲಿ ಹೋಗಬೇಕಿತ್ತು. ಬಟ್ ಇವಾಗ ಬಸ್ಸು ಎಕ್ಸ್ಪ್ರೆಸ್ಗಳು ಒಳಗಡೆ ಬರೋದ್ರಿಂದ, ಬಸ್ ಸ್ಟ್ಯಾಂಡ್ ಒಳಗಡೆ ಬರೋದ್ರಿಂದ ತುಂಬ ಹೆಲ್ಪ್ ಆಗ್ತಿದೆ. ಬಟ್ ನಿಲ್ಲಿಸ್ದಂಗೆ ಹೋಗ್ತಿದ್ರು, ಇಲ್ಲಿ ಬಂದು ಸ್ಟ್ಯಾಂಡಾಗಲೇ ಹೋಗ್ಬೇಕಿರೋದ್ರಿಂದ ರಶ್ಶು ತುಂಬ ಕಡಿಮೆ ಆಗ್ತಿದೆ ಮತ್ತು ಜನರಿಂದ ಜನರು ಸಹ ತುಂಬ ಅನುಕೂಲ ಆಗ್ತಿದೆ. ಈ ವ್ಯವಸ್ಥೆ ಮಾಡಿಕೊಟ್ಟ ಎಮ್ ಎಲ್ ಎ ಸರ್ ಅವರಿಗೆ ಒಂದು ತುಂಬ ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you sir.